ಪ್ರೀತಿಯ ಮಕ್ಕಳೇ, ನಾನು ನಾನೇ ಪ್ರಾರ್ಥಿಸುತ್ತಿರುವಾಗ ಬೇಡ್ತಾ ಇದ್ದೆ. ಈ 2024 ಅಂತ್ಯವಾಗ್ತಾ ಇದೆ, 2025 ಎದುರು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನು ಬರುವುದನ್ನು ಎದುರು ನೋಡ್ತಾ ಇದ್ದೇವೆ. ಆಗ ದೇವರು ನನಗೆ ಒಂದು ಶಬ್ದವನ್ನು ಕೊಟ್ಟರು, ಅಣ್ಣ. ಅಣ್ಣ ಎಂಬ ಶಬ್ದವು ಲೂಕ 2:36-38 ನಾವು ನೋಡುತ್ತೇವೆ. ಅದ್ರ ಜೊತೆ ನಾನು ಆಳವಾಗಿ ಕಲಿಯಲು ಹೋದೆ. ಅಣ್ಣ ಅಂದರೆ ಏನು? ಅಣ್ಣ ಅಂದರೆ ದಯೆ ಮತ್ತು ಕೃಪೆ. ಅವಳು ಪ್ರವಾದಿಯಾಗಿದ್ದಳು. ಪ್ರವಾದಿ ಅಂದರೆ ದೇವರ ಕಣ್ಣು ಅವಳ ಮೇಲೆ ಬಹಳವಾಗಿತ್ತು. ಅವಳು ಪೆನುವೇಲಿನ ಮಗಳಾಗಿದ್ದಳು. ಪೆನುವೇಲ್ ಅಂದರೆ ದೇವರ ಮುಖ, ಅಂದರೆ ದೇವರ ಮಗಳಾಗಿದ್ದಳು. ಅಷ್ಟೇ ಅಲ್ಲ, ಅವಳು 84 ವರ್ಷದ ಪ್ರಾಯದವಳಾಗಿದ್ದಳು. 84 12 ಭಾಗ 7 7 ಸಂಪೂರ್ಣ ದೇವರ ಸಂಪೂರ್ಣತೆಯಲ್ಲಿ ಅವಳು ಇದ್ದಳು. ಅಷ್ಟೇ ಅಲ್ಲ, ಅವಳು ಮದುವೆಯಾಗಿದ್ದಳು ಒಂದೇ ಗಂಡನ ಜೊತೆ 7 ವರ್ಷ. ಇದಕ್ಕೆಲ್ಲ ಅರ್ಥ ಉಂಟು ಬೈಬಲಲ್ಲಿ, ಪ್ರತಿ ನಂಬರ್ ಇದಕ್ಕೆ ಆ ವರ್ಷ ಪ್ರತಿಯೊಂದಕ್ಕೆ ಅರ್ಥ ಉಂಟು. ಅವಳು ಒಂದು ಗಂಡನ ಹೆಂಡತಿಯಾಗಿದ್ದಳು. ಅವಳು ವಿಧೇಯ ಅಂದರೆ ಅವಳು ಎಲ್ಲ ಪ್ರಪಂಚದಿಂದ ಬೇರೆಯಾದಳು. ಅಂದರೆ ಬೇಡದ, ಅಂದರೆ ಸಂಪೂರ್ಣ ಹೃದಯದಿಂದ ಅವಳು ದೇವರು, ನನ್ನ ದೇವರು, ನನ್ನ ಗಂಡ, ನನ್ನ ಒಡೆಯ, ರಕ್ಷಕ ಎಂಬುದನ್ನು ಅವಳು ಎದುರು ನೋಡಿದಳು. ಅಷ್ಟೇ ಅಲ್ಲ, ಅವಳೇನು ಮಾಡಿದಳು? ಅವಳು ಆಲಯದಲ್ಲಿ ರಾತ್ರಿ ದಿನ ಪ್ರಾರ್ಥಿಸಿದಳು. ಆಗ ಅವಳಿಗೆ ಯೇಸು ದೇವರನ್ನು ಬಾಲಕನನ್ನು ಹುಟ್ಟಿದಾಗ ಆಲಯಕ್ಕೆ ತಂದಾಗ ಅವಳು ಹೇಳಿದಳು, ಓ ಇವನೇ ರಕ್ಷಕ, ಇಸ್ರಾಯೇಲನ್ನು ಬಿಡುಗಡೆ ಮಾಡುವನು. ಪ್ರೀತಿಯ ಮಕ್ಕಳೇ, ನಾವು ಇವತ್ತು ಅಂತ್ಯಕಾಲದಲ್ಲಿದ್ದೇವೆ. ಯೇಸು ಕ್ರಿಸ್ತನ ಬರುವುದು ನಿಶ್ಚಿತವಾಗಿದೆ. ಇಲ್ಲಿ ದೇವರು ನಮಗೆ ಕರೆ ಕೊಡುತ್ತಾ ಇದ್ದಾರೆ. ಅಣ್ಣ ಏನು ಮಾಡಿದ್ರು? ಉಪವಾಸ ಪ್ರಾರ್ಥನೆಯಲ್ಲಿ ಯೇಸು ಕ್ರಿಸ್ತನು ಪ್ರಪಂಚಕ್ಕೆ ಮೊದಲನೇ ಬಾರಿ ಬರುವುದನ್ನು ಎದುರು ನೋಡಿದರು. ಇವತ್ತು ನಾವಿದ್ದೇವೆ. ಯೇಸು ದೇವರು ಸಂಪೂರ್ಣವಾಗಿ ಪ್ರಪಂಚದಿಂದ ಬಿಡುಗಡೆ ಮಾಡಿ ನಮ್ಮನ್ನು ಒಯ್ಯಲು ಬರಲಿದ್ದಾನೆ. ಹಾಗೆ ನಾವು ಕೂಡ ಸಿದ್ಧಪಡಲು ದೇವರಲ್ಲಿ ಕರೆ ಕೊಡ್ತಾ ಇದ್ದಾನೆ. ಹೀಗೆ ಅನ್ನರು ಇವತ್ತು ನಾವು ಆಲಯಕ್ಕೆ, ಚರ್ಚ್ ಬಿಲ್ಡಿಂಗಿಗೆ ಹೋಗ್ಬೇಕಂತ ಇಲ್ಲ. ದೇವರು ನಮ್ಮೊಳಗಿದ್ದಾರೆ. ದೇವರ ಪ್ರಸನ್ನತೆಯಲ್ಲಿ ನಾವು ಯಾವಾಗಲೂ ಬಾಳಬೇಕು. ಸಂಪೂರ್ಣತೆಯಿಂದ ದೇವರನ್ನು ಹುಡುಕಬೇಕು. ಕೆಲವು ಸಲ ನಾವು ಉಪವಾಸ ಪ್ರೇಯರ್ ಮಾಡ್ತೇವೆ, ಅಂಗಡಿಗೆ ಹೋಗ್ತೇವೆ, ಅಲ್ಲಿ ಹೋಗ್ತೇವೆ, ಇಲ್ಲಿ ಹೋಗ್ತೇವೆ. ಈ ಉಪವಾಸ ಪ್ರಾರ್ಥನೆ ಮಾಡಿದಾಗ ಎಲ್ಲವನ್ನು ಬಿಟ್ಟು ಸಂಪೂರ್ಣವಾಗಿ ದೇವರ ಎದುರು ಕೂತಾಗ ನಿಶ್ಚಯವಾಗಿ ದೇವರು ನಮ್ಮಲ್ಲಿ ಮಾತನಾಡುತ್ತಾರೆ, ವಾಕ್ಯದ ಗೂಢಾರ್ಥಗಳನ್ನು ಕೊಡುತ್ತಾರೆ. ಇದು ನನ್ನ ಗೂಢಾರ್ಥ. ನಿಶ್ಚಯವಾಗಿ ನೀವು ಕೂಡ ಪ್ರಾರ್ಥನೆ ಮಾಡಿದರೆ ನಿಮಗೆ ಕೂಡ ದೇವರು ಅನೇಕ ಗೂಢಾರ್ಥಗಳನ್ನು ಕೊಡುತ್ತಾರೆ. ಖಂಡಿತವಾಗಿ ಯೇಸು ದೇವರು ಬೇಗನೆ ಬರಲಿದ್ದಾರೆ. ನಾವಿವತ್ತು ಸಿದ್ಧಪಡಿಸುವಾಗ, ನಾವು ಒಯ್ಯಲ್ಪಟ್ಟಾಗ ಯಾರು ವಿಶ್ವಾಸ ಮಾಡಿಲ್ಲವೋ ಅವರಿಗಿದೊಂದು ದೊಡ್ಡ ಅದ್ಭುತವಾಗಿ ಕಾಣುತ್ತದೆ. ಓ ಹೌದು, ಇವರ ದೇವರು ಸತ್ಯ, ಓ ಇವರು ಹೇಳಿದ್ದು ಸತ್ಯ ಎಂದು ಅವರು ಆವಾಗ ನಂಬುತ್ತಾರೆ. ದಿನವೂ ಜಾಸ್ತಿ ದೂರವಿಲ್ಲ, ಹತ್ತಿರವಾಗಿದೆ. ಬೈಬಲಲ್ಲಿ ಹೇಳಿದ ಪ್ರತಿಯೊಂದು ವಾಕ್ಯಗಳು ನೆರವೇರುತ್ತಿದೆ. ಬನ್ನಿರಿ, ನಮ್ಮನ್ನೇ ನಾವು ಸಿದ್ಧಪಡಿಸುವ, ಯೇಸು ದೇವರನ್ನು ಎದುರು ನೋಡಲು, ಮುಖಾಮುಖಿಯಾಗಿ ನೋಡಲು ನಮ್ಮನ್ನೇ ಸಿದ್ಧಪಡಿಸುವ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.